ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ ನೋಡಿ. ಸುತ್ತಲೂ ಪರ್ಲ್ ಹಾಕಿ, ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಹಾಕಿ, ಸುತ್ತಲೂ ವೈಟ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಅದಕ್ಕೆ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಹ್ಯಾಂಗಿಂಗ್ ಟೈಪ್ ಇಯರಿಂಗ್ಸ್ ಅನ್ನು ಹಾಕಿದ್ದಾರೆ. ಬೊಂಬಾಟ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಕ್ವಾಲಿಟಿ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಇದೆಲ್ಲಾನು ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದು. ಸೊ ಹಾಗಾಗಿ ನಿಮಗೆ ಲಾಂಗ್ ಟರ್ಮ್ ಬರುತ್ತೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೆಕ್ಲೆಸ್ ಅಂತೂ ಹಾಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಲಾಸ್ಟ್ ಟೈಮ್ ಇದರಲ್ಲೇ ಪಿಂಕ್ ಅಂಡ್ ಗ್ರೀನ್ ಬಂದಿತ್ತು. ಈ ಸಾರಿ ಸಂಪೂರ್ಣವಾಗಿ ಗ್ರೀನ್ ಕಲರ್ದು ತೊಗೊಂಡು ಬಂದಿದ್ದೀನಿ. ಮತ್ತು ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸ್ ಅಂತೂ ಸಖತ್ತಾಗಿದೆ. ಇದೆಲ್ಲನೂ ಹ್ಯಾಂಗಿಂಗ್ ಟೈಪ್ ಇದೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಇದಕ್ಕೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಇಯರಿಂಗ್ಸ್ನ, ಮಸ್ತಾಗಿದೆ ಸ್ನೇಹಿತರೆ. ಜುಮ್ಕಾ ಅಂತೂ ಮೆರೂನ್ ಕಲರ್ ಸ್ಟೋನ್ ಇದೆ. ಅದ್ರ ಜೊತೆಗೆ ಕೆಳಗಡೆ ನೋಡ್ತಾ ಇರ್ಬೋದು, ಗೋಲ್ಡ್ ಬಾಲ್ಸ್ ಇರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಪಂಜ್ರ ಅಥವಾ ಪಿಂಜ್ರ ಚೈನ್ ಅಂತಾನೆ, ಪಿಂಜ್ರ ಜುಮ್ಕಾ ಅಂತಾನೆ ಕರೀತಾರೆ. ನೋಡಿ ಹೆಂಗ್ ಅಳ್ಳಾಡುತ್ತೆ ಅಂತ, ಸಖತ್ತಾಗಿದೆ ಅಲ್ಲ. ಮತ್ತೆ ಬ್ಯಾಕ್ ಸೈಡ್ ನೋಡೋದಾದ್ರೆ ತಿರುಪ ಟೈಪ್ ಇದೆ ಸ್ನೇಹಿತರೆ, ಪುಷಪ್ ಅಲ್ಲ, ತಿರುಪ ಟೈಪು. ಸೊ ಚಿನ್ನ ಹೆಂಗ್ ಕಾಣಿಸುತ್ತೆ ಅದೇ ತರ ಕಾಣಿಸುತ್ತೆ. ಮತ್ತೆ ವೇರ್ ಮಾಡಿದ್ರೆ ಅಂತೂ ಬೊಂಬಾಟ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ಸಖತ್ತಾಗಿದೆ ಅಲ್ಲ, ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಬೊಂಬಾಟ ಆಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು. ಇದು ಲಾಸ್ಟ್ ಟೈಮು ಗ್ರೀನ್ ಕಲರ್ ಅಲ್ಲಿ ಬಂದಿತ್ತು, ಬಟ್ ಆದ್ರೆ ಬೇಗ ಸ್ಟಾಕ್ ಔಟ್ ಆಯ್ತು. ತುಂಬಾ ಜನಕ್ಕೆ ಸಿಗ್ಲಿಲ್ಲ. ತುಂಬಾ ಜನ ಕಸ್ಟಮರ್ಸು ಇದನ್ನ ಏನು ಈ ಜುಮ್ಕಾನ ಬೇರೆ ಬೇರೆ ಕಲರ್ಸ್ ಅಲ್ಲಿ ತರಿಸಿ ಅಂತಿದ್ರಿ. ಸೊ ಹಾಗಾಗಿ ಈ ಸಾರಿ ಮೆರೂನ್ ಕಲರ್ ಅಲ್ಲಿ ತರಿಸಿದ್ವಿ. ತುಂಬಾನೇ ಸಖತ್ತಾಗಿದೆ ನೋಡಿ, ಜುಮ್ಕಾ ಅಂತೂ ಬೊಂಬಾಟ ಆಗಿದೆ ಅಲ್ಲ ನೋಡಿ. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದೀವಿ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನಕ್ಲೆಸ್ ಅನ್ನ ತಗೊಂಡ್ಬಂದಿನಿ. ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ಬೊಂಬಾಟಾಗಿದೆ. ಒಳ್ಳೆ ರಾಣಿ ತರ ಕಾಣಿಸ್ತಿದೆ ಅಲ್ಲ ಸೆಟ್ಟು, ಸಖತ್ತಾಗಿದೆ ಸ್ನೇಹಿತರೆ. ಏಡಿ ಸ್ಟೋನ್ದು ಕ್ವಾಲಿಟಿ ಸಖತ್ತಾಗಿದೆ. ಸ್ಟೋನ್ ನೋಡ್ತಾ ಇದ್ದೀರಲ್ಲ, green stone with white stone ಇದೆ, ಪರ್ಫೆಕ್ಟ್ ಆಗಿದೆ, ಸಖತ್ತಾಗಿದೆ ನೋಡಿ. ಆ ಕೆಳಗಡೆ ಡ್ರಾಪ್ಸ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ ಸ್ನೇಹಿತರೆ, ಸಖತ್ತಾಗಿದೆ ನೋಡಿ. ಮಿಡ್ಲಲ್ಲಿ ರೌಂಡ್ದು ಡಾರ್ಕ್ ಗ್ರೀನ್ ಸ್ಟೋನ್ ಅನ್ನು ಹಾಕಿ ಸುತ್ತಲೂ ಕೂಡ ವೈಟ್ ಸ್ಟೋನ್ ಅಲ್ಲಿ ಡೆಕೋರ್ ಮಾಡಿದ್ದಾರೆ. ಸೊ ಹಾಗಾಗಿ ಇದನ್ನ ನೀವು ಆರಾಮಾಗಿ ರಿಸೆಪ್ಷನ್ಗೆಲ್ಲ ಹಾಕೊಂಡ್ರೆ ಹೈಲೈಟ್ ಆಗಿ ಕಾಣಿಸುತ್ತೆ. ಅದರಲ್ಲೂ ಲೈಟ್ ಬೆಳಕಿಗೆ ಮಿರಮಿರ ಅಂತ ಮಿಂಚುತ್ತೆ. ಮತ್ತೆ ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಇಯರಿಂಗ್ಸು ಪುಷಪ್ ಟೈಪ್ ಇದೆ ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ ಇದು, ಪುಷಪ್ ಟೈಪು. ಮತ್ತೆ ಇದು ಅಷ್ಟೇ ಸ್ಟೋನ್ಗಳನ್ನು ಹಾಕಿ ಮಾಡಿದ್ದಾರೆ, ಸಖತ್ತಾಗಿದೆ. ಇದರ ರೇಟ್ ಬಂದು ನೈನ್ ಹಂಡ್ರೆಡ್ ಆಗುತ್ತೆ. ಬ್ಯಾಕ್ ಸೈಡ್ಗೆ ಚೈನು ಅಥವಾ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೊಂಬಾಟ ಆಗಿದೆ, ಕ್ವಾಲಿಟಿ ಮಾತ್ರ ಹೈಲೈಟ್ ಆಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದ ಚೈನನ್ನು ತಗೊಬಂದಿದ್ದೀನಿ. ಅದು ಕೂಡ ಪೈಪ್ ಡಿಸೈನ್ ಚೈನು. ನೋಡ್ತಾ ಇದ್ದೀರಲ್ಲ, ಪೈಪ್ ಡಿಸೈನ್ ಚೈನ್ ಅಂದರೆ ಹೋಲ್ಡಿಂಗ್ ಪೈಪ್ ಇರುತ್ತೆ, ಸಖತ್ತಾಗಿರುತ್ತೆ. ಮತ್ತು ಡಬಲ್ ಸೈಡ್ ಪೈಪ್ ಸ್ನೇಹಿತರೆ, ಎರಡು ಸೈಡ್ ಪೈಪ್ ಡಿಸೈನ್ ಇರುತ್ತೆ. ಸೊ ಒಂದು ಸೈಡ್ ಅಲ್ಲ, ಎರಡು ಸೈಡ್ ಪೈಪ್ ಡಿಸೈನ್ ಇರುತ್ತೆ. ಇದಕ್ಕೆ ನೀವು ಇನ್ನೊಂದು ಸೈಡ್ಗೆ ತಾಲಿನ ಹಾಕೋಬೋದು ಅಥವಾ ಪೆಂಡೆಂಟ್ ಹಾಕೋಬೋದು, ಹಾಗೆ ಕೂಡ ರಿಂಗ್ ಹಾಕಿ ಹಾಕೋಬಹುದು. ಇಪ್ಪತ್ತು ಇಂಚ್ ಇರುತ್ತೆ ಇದು, ಏಯ್ಟೀನ್ ಇಂಚಸ್ ಅಲ್ಲ, ಟ್ವೆಂಟಿ ಇಂಚಸ್ ಚೈನು. ಸೊ ಹಾಗಾಗಿ ನಿಮಗೆ ಹಾಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಮತ್ತು ಎರಡು ಡಿಸೈನಲ್ಲಿ ತಂದಿದ್ದೀನಿ ನೋಡಿ. ಇದು ಫೈವ್ ಪ್ಲಸ್ ಒನ್ ಇದ್ದರೆ ಇದು ಟೆನ್ ಪ್ಲಸ್ ಒನ್ ಇದೆ. ಎರಡು ಡಿಸೈನಲ್ಲಿ ಸಿಗುತ್ತೆ. ಕ್ವಾಲಿಟಿ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಬರುತ್ತೆ. ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ, ಒಂಚೂರು ವ್ಯತ್ಯಾಸನೇ ಕಾಣಿಸೋದಿಲ್ಲ. ಪಾಲಿಶ್ ಅಂತೂ ಬೊಂಬಾಟಾಗಿದೆ ಸ್ನೇಹಿತರೆ. ಸೋಪ್ ವಾಟ್ರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ಬಾಳಿಕೆ ಬರುತ್ತೆ. ಮತ್ತು ಇದನ್ನು ಹೆಂಗೆ ಮಾಡಿದ್ರೂ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಹೆವಿ ಕ್ವಾಲಿಟಿ. ಇದನ್ನು ಸಾಲ್ಡ್ರಿಂಗ್ ಟೈಪ್ ಚೈನ್ ಅಂತಲೇ ಕರೀತಾರೆ. ಸೊ ಡಬಲ್ ಸೈಡು ನೋಡಿ ಪೈಪ್ ಡಿಸೈನು. ಸೊ ಹೆವಿ ಅಂದರೆ ಹೆವಿ ಕ್ವಾಲಿಟಿ ಇದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳೋದಾದರೆ ಎರಡರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಫಸ್ಟ್ ಕ್ವಾಲಿಟಿ ಒಂದು ನೆಕ್ಲೆಸ್ ಅನ್ನ ತಗೊಬಂದಿನಿ. ಹೈ ಕ್ವಾಲಿಟಿ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಸಕ್ಕತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಕೆಳಗಡೆ ಬಂದ್ಬಿಟ್ಟು ದಪ್ಪದು ಕ್ರೀಮಿಶ್ ಗೋಲ್ಡ್ ಪಾಲಿಶ್ ಪರ್ಲ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ ಕ್ಯಾಪಿಂಗ್ ಕೂಡ ಹಾಕಿದ್ದಾರೆ. ಮತ್ತೆ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ದಪ್ಪ ದಪ್ಪ ಸ್ಟೋನ್ಗಳನ್ನ ಹಾಕಿದ್ದಾರೆ, ಏಡಿ ಸ್ಟೋನ್ಗಳನ್ನ. ಹೆವಿ ಕ್ವಾಲಿಟಿ ಇದೆ. ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ತ್ರೀ ಲೇಯರ್ಸ್ ಸ್ಟೋನ್ ಅನ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಮೇಲ್ಗಡೆ ನೋಡಿ ಸಕ್ಕತ್ತಾಗಿದೆ ಅಲ್ಲ, ಗೋಪುರ ಟೈಪ್ ಕೊಟ್ಟಿದ್ದಾರೆ. ಮತ್ತೆ ಪರ್ಲ್ಗಳಿಗೆ ಕ್ಯಾಪ್ ಅನ್ನ ಹಾಕಿದ್ದಾರೆ. ಮತ್ತೆ ಮಧ್ಯದಲ್ಲಿ ಒಂದು ಗ್ರೀನ್ದು ಡಾರ್ಕ್ ಗ್ರೀನು ಸ್ನೇಹಿತರೆ. ಮತ್ತೆ ಫಸ್ಟ್ ಕ್ವಾಲಿಟಿ ಇದೆ ಕ್ರಿಸ್ಟಲ್ ಬೀಡ್ಸ್ ಅನ್ನ ಹಾಕಿದ್ದಾರೆ. ಹೆವಿ ಆಗಿದೆ, ಅದಕ್ಕೂ ಕ್ಯಾಪ್ ಅನ್ನ ಹಾಕಿದ್ದಾರೆ. ಸೊ ಸಖತ್ ಕ್ಯಾಪ್ಗಳನ್ನ ಹಾಕಿದ್ದಾರೆ. ಮತ್ತೆ ಈ ಪರ್ಲ್ಗಳು ಏನಿದಾವೆ ಇದೆಲ್ಲ first quality pearl, creamish pearl ಮತ್ತೆ ಗೋಲ್ಡ್ ಪಾಲಿಶ್ ಆಗಿರುವಂತಹ ಪರ್ಲು. ಸೊ ಮೇಲ್ಗಡೆ ಕ್ಯಾಪ್ ಹಿಡ್ಕೊಳ್ಳೋದು, ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಅದಕ್ಕೆ ಈವನ್ ಇಯರಿಂಗ್ಸು ಕೂಡ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದಾರೆ. ಇಯರಿಂಗ್ಸ್ ನೋಡಿ, ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಕೆಳಗಡೆ ಪರ್ಲ್ ಹಾಕಿದ್ದಾರೆ, ಮೇಲ್ಗಡೆ ವೈಟ್ ಸ್ಟೋನ್ ಹಾಕಿದ್ದಾರೆ. ಪುಷ್ ಅಪ್ ಟೈಪ್ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನನ್ನು ಕೂಡ ಹೆವಿ ಪಾಲಿಶಲ್ಲಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಇಪ್ಪತ್ನಾಲ್ಕು ಇಂಚ್ ನೆಕ್ಲೆಸ್ ಬರುತ್ತೆ ಅಂತ ಹೇಳ್ಬೋದು. ಸಕ್ಕತ್ತಾಗಿ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದೀವಿ with five years warranty, all over Karnataka free shipping, cash on delivery ಇಲ್ಲ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಸ್ಟಾರ್ ಟೈಪ್ದು ಅಥವಾ ಫ್ಲವರ್ ಟೈಪ್ ಅಂತ ಹೇಳ್ಬೋದು. ವೈಟ್ ಸ್ಟೋನ್ ಇಯರಿಂಗ್ಸ್ನ ತಗೊಂಬಂದಿನಿ. ಲಾಸ್ಟ್ ಟೈಮ್ ಕೂಡ ವೈಟ್ ಸ್ಟೋನ್ ಇಯರಿಂಗ್ಸ್ನ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಏಯ್ಟ್ ಸ್ಟೋನ್ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ನೋಡಿ, ಸುತ್ತಲೂ ಸೆವೆನ್ ಸ್ಟೋನ್ ಇದ್ರೆ ಮಿಡ್ಲಲ್ಲಿ ಒಂದು ಸ್ಟೋನ್ ಇದೆ. ಸೊ ಸೆವೆನ್ ಪ್ಲಸ್ ಒನ್ ಸ್ಟೋನ್ ಅಂತಾನೂ ಹೇಳ್ಬೋದು. ನೋಡಿ, ಇದೆಲ್ಲ ಪಂಚಲೋಹದ್ದು. ಸೊ ಹಾಗಾಗಿ ತಿರುಪ ಎಲ್ಲ ಹೆವಿ ಕ್ವಾಲಿಟಿ ಇರುತ್ತೆ. ಸೊ ಮತ್ತೆ ಅದ್ರ ಜೊತೆಗೆ ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನೋಡ್ತಾ ಇದ್ದೀರಲ್ಲ, ಇದೆಲ್ಲಾನು ಫಸ್ಟ್ ಕ್ವಾಲಿಟಿ ಸ್ಟೋನು ಸ್ನೇಹಿತರೆ. ಹಾಗಾಗಿ ಮಿರಮಿರ ಅಂತ ಮಿಂಚ್ತಾ ಇದೆ ಲೈಟ್ ಬೆಳಕಿಗೆ. ಸಖತ್ತಾಗಿದೆ ಕ್ವಾಲಿಟಿ. ಸೊ ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕು. ವರ್ಕ್ಮೆನ್ಶಿಪ್ ನೋಡಿ, ಪರ್ಫೆಕ್ಟ್ ಆಗಿದೆ. ಒಂಚೂರು ಕೂಡ ಆ ಕಡೆ ಈ ಕಡೆ ಆ, ಏನು ಎಕ್ಸ್ಟ್ರಾ ಬಿಟ್ಟಿರೋದು ಆ ಥರ ಏನಿಲ್ಲ. ಪರ್ಫೆಕ್ಟ್ ವರ್ಕ್ಮೆನ್ಶಿಪ್ ಇದೆ. ಮತ್ತು ನೀವು ಸೈಜನ್ನು ನೋಡ್ತಾ ಇರ್ಬೋದು, ಮೀಡಿಯಂ ಸೈಜ್ ಇದೆ. ರೇಟ್ ಕೇಳೋದಾದರೆ ಜಸ್ಟ್ ಟೂ ಫಿಫ್ಟಿಗೆ ಒಂದು ಪೇರನ್ನು ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ as it is five percent discount ಕೂಡ ಸಿಗುತ್ತೆ.